ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಆಮ್ ಆದ್ಮಿ ಪಕ್ಷದ bagalakote ನೂತನ ಜಿಲ್ಲಾಧ್ಯಕ್ಷ ಆನಂದ್ ದೇವಾಡಿಗ ಅವರಿಗೆ ಜಿಲ್ಲೆಯ ಜವಾಬ್ದಾರಿ ವಹಿಸಿದ ಉತ್ತರ ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರ್ಜುನ್ ಹಲಗಿಗೌಡ್ರ. ಬಾಗಲಕೋಟೆಯ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿದ bagalakote ಜಿಲ್ಲಾ ಘಟಕದ ಪದಾಧಿಕಾರಿಗಳು ಸಭೆ ನಡೆಸಿ ಬಾಗಲಕೋಟೆಯ ನೂತನ ಜಿಲ್ಲಾಧ್ಯಕ್ಷರಾಗಿ ಆಮ್ ಆದ್ಮಿ ಪಕ್ಷದಲ್ಲಿ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡಿದ ಬಾದಾಮಿಯ ತೆರಿಗೆ ಸಲಹೆಗಾರರೂ ಆದ ಆನಂದ್ ದೇವಾಡಿಗ ಅವರನ್ನ ಇಂದು ನಡೆದ ಸಭೆಯಲ್ಲಿ ಶಾಲು ಹಾಕಿ bagalakote ಜಿಲ್ಲಾಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು.
ಒಂದು ರಾಜಕೀಯ ವ್ಯವಸ್ಥೆನೇ ಚೇಂಜ್ ಮಾಡ್ಬೇಕಂತ ಬಯಸಿದರೆ ಈ ನಮ್ಮ ಪಾರ್ಟಿ ಸೂಕ್ತವಾದಂಥ ಪಾರ್ಟಿ.
ಆಮ್ ಆದ್ಮಿ ಪಕ್ಷದ ಉತ್ತರ ಕರ್ನಾಟಕದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರ್ಜುನ ಹಲಗಿಗೌಡ್ರ ಹಾಗೂ ರಾಜ್ಯ ಜಂಟಿ ಕಾರ್ಯದರ್ಶಿ ಫರೀದಾ ನದಾಫ್, bagalakote ತಾಲೂಕು ಅಧ್ಯಕ್ಷರಾದ ಭೀಮನಗೌಡ ಬಜ್ಜಣ್ಣವರ ಶಾಲು ಹಾಕಿ ಜಿಲ್ಲೆಯ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನ ವಹಿಸಿ ಮಾಧ್ಯಮದ ಜೊತೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಯುವ ಘಟಕದ ವಿಧಾನಸಭಾ ಅಧ್ಯಕ್ಷ ವೀರಭದ್ರಯ್ಯ ಕಟಕಿಹಳ್ಳಿಮಠ, ಆಮ್ ಆದ್ಮಿ ಪಕ್ಷದ ಮುಖಂಡರಾದ ಅರುಣ್ ಬಿರಾದರ, ಪ್ರಕಾಶ್ ಗಣಿ, ಬಸನಗೌಡ್ರ, ರಾಮಕೃಷ್ಣ ವಗ್ಗತ್ತಿ, ಸಂಜೀವ ಅಂಬಿಗೇರ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಆತ್ಮೀಯರೇ, ಇಡೀ ಭಾರತ ದೇಶ 75 ವರ್ಷ ಸ್ವತಂತ್ರವನ್ನು ಪಡೆದು ಇಷ್ಟೊಂದು ಮುಂದುವರೆದರೂ ಕೂಡ ಇಡೀ ದೇಶದ ಒಂದು ರಾಜಕೀಯ ವ್ಯವಸ್ಥೆಯನ್ನು ನೋಡಿದ್ರೆ ಯಾವ ಒಳ್ಳೆಯ ವ್ಯಕ್ತಿ ಕೂಡ ಇವತ್ತು ರಾಜಕಾರಣ ನೋಡಿದ್ರೆ ಹೇಸಿಗೆ ಬರುವಂಥ ಸ್ಥಿತಿಯಲ್ಲಿ ನಮ್ಮ ದೇಶದ ವ್ಯವಸ್ಥೆ ಇದೆ. ಯಾಕಂದ್ರೆ ಲಂಚ, ದುರಾಡಳಿತ, ಸ್ವಜನ ಪಕ್ಷಪಾತ ವ್ಯವಸ್ಥೆ ಅನ್ನೋದು ತಾವು ಕಲಿತಿರುವಂಥ ವಿದ್ಯೆಯ ಮೇಲೆ ನಂಬಿಕೆ ಇಡಲಾರದಂಥ ಸ್ಥಿತಿಯನ್ನು ಮುಟ್ಟಿಬಿಟ್ಟಿವಿ. ಯಾವುದೇ ಇಲಾಖೆಗೆ ಹೋಗ್ರಿ, ಎಲ್ಲಿ ಕೇಳ್ತಾರೆ ಕೇಳ್ರಿ, ಬರೀ ಲಂಚ ಲಂಚ ಲಂಚ. ದೇಶದಲ್ಲಿ ಸುಮಾರು 18,000 ಪಕ್ಷಗಳಿದ್ದರೂ ಕೂಡ ಲಂಚದ ವಿರುದ್ಧ ಹೋರಾಡಿದ ಏಕೈಕ ಪಕ್ಷ ಆಮ್ ಆದ್ಮಿ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಭ್ರಷ್ಟಾಚಾರ ವ್ಯವಸ್ಥೆಯನ್ನು ಅಡಗಿಸಲಿಕ್ಕೆ ಹುಟ್ಟಿದಂಥ 2009ರಲ್ಲಿ 2009ರಲ್ಲಿ ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ ಅನ್ನುವಂಥ ಒಂದು ವ್ಯವಸ್ಥೆ ವಿರುದ್ಧ ಹೋದಾಗ ದೇಶದಲ್ಲಿ ಭ್ರಷ್ಟಾಚಾರವನ್ನು ನಿಲ್ಲಿಸಲಿಕ್ಕೆ ಪಣ ತೊಟ್ಟಾಗ ರಾಜಕಾರಣಿಗಳು ನಮ್ಮ ಪಾರ್ಟಿ ಮುಖಂಡರಿಗೆ ಅವಾಗ ಚಾಲೆಂಜ್ ಮಾಡಿದರು. ನಿಮಗೇನಾದರೂ ತಾಕತ್ತಿದ್ರೆ, ನೀವೇನಾದರೂ ಭ್ರಷ್ಟಾಚಾರ ನಿಲ್ಲಿಸಲಿಕ್ಕೆ ವಿಚಾರ ಇದ್ದರೆ ಅದನ್ನು ಬರೀ ಕತೆ ಹೇಳೋದಲ್ಲ, ನೀವು ನಿಜವಾಗಿ ಒಂದು ಆಡಳಿತ ಮಾಡಿ ರಾಜಕೀಯ ಮಾಡಿ ಸಕ್ಸಸ್ ಮಾಡಿ ತೋರಿಸ್ರಿ, ಆವಾಗ ಮಾತ್ರ ನಿಮ್ಗೆ ಹೌದಂತೀವಿ ಅಂತೇಳಿ ಕರೆ ಕೊಟ್ಟರು. ಆವಾಗ ಸನ್ಮಾನ್ಯ ಗೌರವಾನ್ವಿತ ಅಣ್ಣಾ ಹಜಾರೆ ಅವರು ರಾಜಕೀಯ ಬೇಡ, ಅದು ಕೆಟ್ಟದ, ಅಲ್ಲಿ ಹೋಗೋದು ಬೇಡ ಅಂತ ಹೇಳಿದರು. ಬಟ್ ಕೇಜ್ರಿವಾಲ್ ಅವರು ಅಂದರು, ಇಲ್ಲಿರುವಂಥ ಮುಖಂಡರಂದರು.
ನಮಸ್ಕಾರ, ನನ್ನ ಹೆಸರು ಆನಂದ್ ದೇವಾಡಿಗ ಅಂತ. ನಾನು ಈ ಹಿಂದೆ ಈ ಪಕ್ಷದಲ್ಲಿ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೆ. ಆವಾಗ ಆದ ಅನುಭವ ಅಂದರೆ, ನಮ್ಮ ಹಿಂದಿನಂಥ ಪಕ್ಷದಲ್ಲಿ ಏನು ಸ್ವಲ್ಪ ಸಂಘಟನೆಯಲ್ಲಿ ಏರುಪೇರಾಯಿತು. ನಮ್ಮ ಈ ಪಕ್ಷದಲ್ಲಿ ಕೆಲವರು ನಾನು ರಾಜ್ಯ ಉಪಾಧ್ಯಕ್ಷ ಆಗಿ ಹೋದಾಗ ಹೇಳಿದರು, ಇಲ್ಲ ನಿಮ್ಮದು ಸಂಘಟನೆ ಸ್ಟ್ರಾಂಗ್ ಇಲ್ಲ, ಹಾಗೆ ಹೀಗೆ ಅಂತ ನಾನು ಕೆಲವೊಂದು ಮಾತುಗಳನ್ನು ಕೇಳಿದೆ. ನನಗೊಂದು ಈಗ ಒಂದು ಅವಕಾಶ ಸಿಕ್ತು ಅಂದರೆ ಜಿಲ್ಲಾಧ್ಯಕ್ಷ ಆಗಿ ನಾನು ಮೊದಲು ನಮ್ಮ ರೆಗ್ಯುಲರ್ ಬಾಡಿ ಸ್ಟ್ರಾಂಗ್ ಆಗಿದ್ದರೆ ನಮ್ಮೆಲ್ಲ ಘಟಕಗಳು ಸ್ಟ್ರಾಂಗ್ ಆಗ್ತವೆ. ಹಾಗಾಗಿ ನನಗೆ ಈ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈಗ ನನ್ನ ಈ ಜಿಲ್ಲಾಧ್ಯಕ್ಷ ಸ್ಥಾನ ತಗೊಂಡ ಮೇಲೆ ನನ್ನ ಉದ್ದೇಶ ಏನಂದರೆ, ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ಜಿಲ್ಲೆ, ತಾಲೂಕು ಎಲ್ಲ ಕಡೆಯೂ ಈ ಆಮ್ ಆದ್ಮಿ ಪಾರ್ಟಿಯನ್ನು ಬಲಿಷ್ಠಗೊಳಿಸಿ ಮತ್ತು ಇದು ನಮ್ಮ ಆಮ್ ಆದ್ಮಿ ಪಾರ್ಟಿ ಒಂದು ಭ್ರಷ್ಟರಹಿತ, ಒಂದು ಪಾರದರ್ಶಕವಾದಂಥ ಪಾರ್ಟಿ. ಇದಕ್ಕೆ ಈ ಪಾರ್ಟಿ ಬಗ್ಗೆ ಯಾರು ಸಂಘಟನೆ ಇಲ್ಲ, ಅದು ಇಲ್ಲ, ಏನೇ ಮಾತಾಡಿದ್ರು ಎಲ್ಲರಿಗೂ ಒಂದು ಭಯ ಇದೆ. ಅದು ರೂಲಿಂಗ್ ಪಾರ್ಟಿ ಇರ್ಬೋದು, ಅಪೋಸಿಷನ್ ಪಾರ್ಟಿ ಇರ್ಬೋದು. ಯಾಕಂದರೆ ಇಲ್ಲಿ ಏನು ಬರ್ತಾರಲ್ಲ, ಇಲ್ಲಿ ನಿಯತ್ತಿದ್ದವರೇ ಉಳಿತಾರೆ. ಯಾಕಂದರೆ ಇಷ್ಟು ದಿವಸ ಕೆಲವ್ರು ಬಂದರು ಹೋದರು, ಈ ಜೊಳ್ಳು ಕಾಳೆಲ್ಲ ಹೋದರು, ಈ ಗಟ್ಟಿ ಕಾಳು ಉಳ್ದವು. ಈ ಗಟ್ಟಿ ಕಾಳು ಹೆಂಗದಾವ ಅಂದ್ರೆ, ಇವು ಯಾವ ಭ್ರಷ್ಟಾಚಾರಕ್ಕೆ ಏನೇ ಇವು ಆಮಿಷಗೂ ಒಳಗಾದಂಥ ಉಳಿದಂಥ ವ್ಯಕ್ತಿಗಳು ಈ ಪಾರ್ಟಿಯಲ್ಲಿ ಉಳ್ಕೊಂಡಿದ್ದಾರೆ. ಈಗ ನಾವು ಸಂಘಟನೆಯನ್ನು ನಮ್ಮ ಉದ್ದೇಶ ಇದೆ. ಅದಕ್ಕೆ ಯಾರಾದರೂ ಬದಲಾವಣೆಯನ್ನು ಬಯಸಿದರೆ, ನೀವು ಏನಾದರೂ ಚೇಂಜ್ ಮಾಡ್ಬೇಕಂತ, ನಿಮ್ಮ ಒಂದು ರಾಜಕೀಯ ವ್ಯವಸ್ಥೆನೇ ಚೇಂಜ್ ಮಾಡ್ಬೇಕಂತ ಬಯಸಿದರೆ, ಈ ನಮ್ಮ ಪಾರ್ಟಿ ಸೂಕ್ತವಾದಂಥ ಪಾರ್ಟಿ. ಇದಕ್ಕೆ ನಾನು ಎಲ್ಲ ಯುವಕರಲ್ಲಾಯಿತು, ಯಾವುದೇ ಒಂದು ಜನರಲ್ಲಿ ವಿನಂತಿ ಏನಂದರೆ, ನಮ್ಮ ಪಾರ್ಟಿಗೆ ಜಾಯಿನ್ ಆಗ್ರಿ, ನಮ್ಮ ಈ ಹೋರಾಟದಲ್ಲಿ ಸಾಥ್ ಕೊಡ್ರಿ. ನಾವು ಒಂದು ಪಾರದರ್ಶಕ, ಭ್ರಷ್ಟರಹಿತ ಒಂದು ಒಳ್ಳೆಯ ಒಂದು ಪಾರ್ಟಿಗೆ ಒಂದು ಸಪೋರ್ಟ್ ಕೊಡ್ರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.